ಹಲೋ ಸ್ನೇಹಿತರೆ, ನಾನು ಇವತ್ತು ಹೇಳಲಿಕ್ಕೆ ಹೊರಟಿರೋದು ಏನಪ್ಪ ಅಂದರೆ, ಶುಕ್ರವಾರ ಹುಟ್ಟಿದವರ ಭವಿಷ್ಯ ಹೇಗಿರುತ್ತೆ ಅಂತ ಹೇಳಿ ಹೇಳ್ತಾ ಇದ್ದೀನಿ. ಸೊ ಈ ವಿಡಿಯೋ ಕೊನೆವರೆಗೂ ನೋಡಿ. ಜೀವನದಲ್ಲಿ ಪ್ರತಿಯೊಬ್ಬರಿಗೂ ಕೂಡ ಅವರ ಭವಿಷ್ಯದ ಬಗ್ಗೆ ತಿಳಿದುಕೊಳ್ಳಬೇಕು ಎಂಬ ಆಸೆ ಇರುತ್ತದೆ. ಸೊ ಹಾಗಾಗಿ ನಾವು ಜೀವನದಲ್ಲಿ ಹೇಗೆ ಮುಂದುವರಿಯುತ್ತೇವೆ, ಜೀವನದ ಸಂಗಾತಿಯ ಬಗ್ಗೆ, ಹಾಗೆಯೇ ಮತ್ತು ಉದ್ಯೋಗದ ಬಗ್ಗೆ, ಮುಂದಿನ ಭವಿಷ್ಯ ಬಗ್ಗೆ ಸಾಕಷ್ಟು ಕುತೂಹಲ ಇರುತ್ತೆ. ಹೀಗೆ ಪ್ರತಿಯೊಬ್ಬರೂ ಸ್ವಲ್ಪ ವಿಚಾರಗಳನ್ನು ತಿಳಿದುಕೊಂಡು ಮುಂಜಾಗ್ರತೆ ಕ್ರಮಗಳನ್ನು ತೆಗೆದುಕೊಳ್ಳಬೇಕು. ಸೊ ಒಂದು ವೇಳೆ ಏನಾದರೂ ಲೋಪದೋಷಗಳು ಇದ್ದರೆ ಆ ಲೋಪದೋಷಗಳನ್ನು ಹೇಗೆ ಪರಿಹಾರ ಮಾಡಿಕೊಳ್ಳಬೇಕು, ಪರಿಹಾರ ಮಾಡಿಕೊಂಡ ನಂತರ ಹೇಗೆ ಮುಂದುವರಿಯಬೇಕು ಎಂಬುದನ್ನು ತಿಳಿದುಕೊಂಡು ಅದರಂತೆ ಮುನ್ನುಗ್ಗಬೇಕು. ಹಾಗಾದರೆ ಹುಟ್ಟಿದ ವಾರ, ಹುಟ್ಟಿದ ದಿನಾಂಕ ಅವರ ಭವಿಷ್ಯ ಹಾಗೂ ಸ್ವಭಾವವನ್ನು ತಿಳಿಸುತ್ತದೆ. ಹಾಗಾದರೆ ವಾರಗಳಲ್ಲಿ ಪ್ರತಿ ವಾರಗಳು ಅದರದೇ ಆದ ವಿಶೇಷತೆಯನ್ನು ಹೊಂದಿರುತ್ತದೆ. ಪ್ರತಿ ವಾರವೂ ಒಂದೊಂದು ಗ್ರಹಗಳಿಗೆ ಪ್ರತಿನಿಧಿಸುತ್ತದೆ. ಮುಖ್ಯವಾಗಿ ಶುಕ್ರವಾರವು ದೇವಿಯ ವಾರ, ಮಹಾಲಕ್ಷ್ಮಿಯ ವಾರ ಎಂದು ಶ್ರೀ ಮಹಾಲಕ್ಷ್ಮಿಯನ್ನು ಪೂಜೆ ಮಾಡುತ್ತೇವೆ. ಆಕೆಯನ್ನು ಪೂಜೆ ಮಾಡುವುದರಿಂದ ಆಕೆಯ ಅನುಗ್ರಹ ಉಂಟಾಗುತ್ತದೆ. ಆಕೆಯನ್ನು ಭಕ್ತಿ ಶ್ರದ್ಧೆಯಿಂದ ನಮ್ಮ ಭವಿಷ್ಯಕ್ಕೆ ಯಾವುದೇ ಕುಂದು ಕೊರತೆಗಳು ಬಾರದ ಹಾಗೆ ಆಕೆಯನ್ನು ಪೂಜೆ ಮಾಡುತ್ತೇವೆ. ಇನ್ನು ಶುಕ್ರವಾರ ಹುಟ್ಟಿದವರ ಭವಿಷ್ಯ ಹೇಗಿರುತ್ತದೆ ಎಂದರೆ, ಶುಕ್ರವಾರ ಬಹಳ ಒಳ್ಳೆಯ ದಿನ ಹೇಳುತ್ತಾರೆ. ಶುಕ್ರವಾರ ಜನಿಸಿದವರಿಗೆ ಶುಕ್ರನ ಪ್ರಭಾವ ಅತಿಯಾಗಿ ಇರುತ್ತದೆ ಹಾಗೂ ಶುಕ್ರ ಮತ್ತು ಲಕ್ಷ್ಮಿಯ ಪ್ರಭಾವದಿಂದ ಸಾಕಷ್ಟು ಅದೃಷ್ಟಗಳು ಒಲಿದು ಬರುತ್ತದೆ. ಅಂದುಕೊಂಡಂತೆ ಎಲ್ಲ ಕೆಲಸಗಳು ಬಹುಬೇಗ ಜಯ ಹೊಂದಿ ಯಶಸ್ಸನ್ನು ಕಾಣುತ್ತಾರೆ. ಅಷ್ಟೇ ಅಲ್ಲ, ಇವರು ಮುಟ್ಟಿದ್ದೆಲ್ಲ ಚಿನ್ನ ಕೂಡ ಆಗುತ್ತದೆ. ಸದಾಕಾಲ ಲಕ್ಷ್ಮಿ ಜೊತೆಯಲ್ಲೇ ಇದ್ದು ಇವರಿಗೆ ಒಳ್ಳೆಯ ಮಾರ್ಗದರ್ಶನ ನೀಡುತ್ತಾ ಆಕೆ ಕೃಪೆಯನ್ನು ತೋರುತ್ತಾಳೆ. ಇನ್ನು ಮುಖ್ಯವಾಗಿ ಶುಕ್ರನ ಪ್ರಭಾವದಿಂದ ಯಾವುದೇ ರೀತಿಯ ದುಷ್ಟಶಕ್ತಿಗಳು ಇವರ ಕಡೆ ಬರುವುದಿಲ್ಲ. ಅದೇ ರೀತಿ ಗುಣ ಸ್ವಭಾವಗಳ ಮೇಲೆ ಸಾಕಷ್ಟು ಪ್ರಭಾವ ಬೀರುವುದರಿಂದ ಬಹುಬೇಗ ಎಲ್ಲರನ್ನೂ ಆಕರ್ಷಣೆ ಮಾಡುತ್ತಾರೆ. ಶುಕ್ರವಾರ ಜನಿಸಿದವರು ಸೌಮ್ಯ ಸ್ವಭಾವದವರಾಗಿದ್ದು ಸಂತೋಷದಿಂದ ಜೀವನ ನಡೆಸುತ್ತಿರುತ್ತಾರೆ.
ಅಷ್ಟೇ ಅಲ್ಲ, ಸುತ್ತಮುತ್ತ ಇರುವ ಜನರನ್ನು ಸಂತೋಷದಿಂದ ಇರುವಂತೆ ನೋಡಿಕೊಳ್ಳುತ್ತಾರೆ. ಮುಖ್ಯವಾಗಿ ಈ ದಿನ ಜನಿಸಿದವರು ಬಹಳ ವಿಶಾಲ ಹೃದಯದವರು ಹಾಗೂ ಒಳ್ಳೆಯ ಮನೋಭಾವನೆಯನ್ನು ಹೊಂದಿರುತ್ತಾರೆ. ಧಾರಾಳವಾಗಿ ಎಲ್ಲರಿಗೂ ಸಹಾಯ ಮಾಡುವ ಗುಣ ಹೊಂದಿರುತ್ತಾರೆ. ಅವರ ಬಳಿ ಬರುವಂತಹ ಎಲ್ಲರೂ ಯಾರೇ ಆಗಿರಲಿ ಅವರ ಜೊತೆ ಬಹುಬೇಗ ಹೊಂದಿಕೊಳ್ಳುತ್ತಾರೆ, ಸಂತೋಷ ಹಂಚಿಕೊಳ್ಳುತ್ತಾರೆ, ಸಹಾಯ ಮಾಡುತ್ತಾರೆ. ಇನ್ನು ತಮ್ಮ ಜೊತೆಗೆ ಇನ್ನೊಬ್ಬರೂ ಕೂಡ ಉದ್ಧಾರ ಆಗಲಿ ಎಂಬ ಮನೋಭಾವನೆ ಹೊಂದಿರುತ್ತಾರೆ. ಈ ದಿನ ಹುಟ್ಟಿದವರು ಎಲ್ಲರಿಗೂ ಅಚ್ಚುಮೆಚ್ಚು ಆಗಿರುತ್ತಾರೆ. ಎಲ್ಲರಿಗೂ ಪ್ರೀತಿ ಪಾತ್ರರಾಗಿರುತ್ತಾರೆ. ಸದಾ ಗೆಳೆಯರ ಜೊತೆ ಇರುತ್ತಾರೆ. ಗೆಳೆಯರು ಎಂದರೆ ಪ್ರಾಣ ಕೊಡುತ್ತಾರೆ. ಎಲ್ಲರ ಜೊತೆ ನಗು ನಗುತ್ತ ಜೀವನ ಕಳೆಯುತ್ತಾರೆ. ಇವರು ತುಂಬ ಬುದ್ಧಿವಂತರು ಆಗಿರುತ್ತಾರೆ. ಇವರಿಗೆ ಸಹನೆ ಶಕ್ತಿಯು ಜಾಸ್ತಿ ಇರುತ್ತದೆ. ತುಂಬ ತಾಳ್ಮೆಯಿಂದ ಎಲ್ಲ ಕಷ್ಟಗಳನ್ನು ಬಗೆಹರಿಸುತ್ತಾರೆ. ಸಾಹಸ ಪ್ರವೃತ್ತಿ ಇರುತ್ತದೆ. ಇನ್ನು ಬಹಳಷ್ಟು ಜನ ಈ ದಿನ ಹುಟ್ಟಿದವರು ಕ್ರೀಡೆಯಲ್ಲಿ ಹೆಸರು ಮಾಡುತ್ತಾರೆ. ಇನ್ನು ಬಾಹ್ಯ ಸೌಂದರ್ಯ ಕೂಡ ತುಂಬ ಆಕರ್ಷಕವಾಗಿರುತ್ತದೆ. ಆಂತರಿಕ ಸೌಂದರ್ಯದ ಜೊತೆಗೆ ಆಕರ್ಷಕ ವ್ಯಕ್ತಿತ್ವ ಇವರದು ಆಗಿರುತ್ತದೆ. ಹೀಗಾಗಿ ಸಂಗೀತದ ಮೇಲೆ ಹೆಚ್ಚು ಒಲವು ತೋರುತ್ತಾರೆ. ಸಂಗೀತದಲ್ಲಿ ಒಳ್ಳೆಯ ಹೆಸರು ಮಾಡುತ್ತಾರೆ. ಹೀಗೆ ಶುಕ್ರವಾರ ಹುಟ್ಟಿದವರು ಶ್ರೀ ಮಹಾಲಕ್ಷ್ಮಿಯ ಕೃಪಾ ಕಟಾಕ್ಷದಲ್ಲಿ ಹುಟ್ಟಿರುತ್ತಾರೆ. ಇವರು ಸಕಲ ಕಲಾ ವಲ್ಲಭರಾಗಿರುತ್ತಾರೆ. ಓಕೆ ಫ್ರೆಂಡ್ಸ್, ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂದ್ಕೊತೀನಿ ಇನ್ಫಾರ್ಮೇಷನು. ಇದೇ ಥರ ಇನ್ನೂ ಕೆಲವು ಇನ್ಫಾರ್ಮೇಷನನ್ನು ನಾನು ನನ್ನ ಚಾನಲಲ್ಲಿ ತರ್ತಾ ಹೋಗ್ತೀನಿ. ಸೊ ಎಲ್ಲರೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. Thank you all.